Nithya jeevanaಗೆ ಸ್ವಾಗತ. ನಾನು ಇವತ್ತು ಹೆಣ್ಮಕ್ಳನ್ನ ಎಲ್ಲರೂ ನಿಂದನೆ ಮಾಡ್ತಾ ಇರೋದ್ರಿಂದ ಭಾಳ ಬೇಜಾರಾಗಿ ನಾನು ಈ ವಿಡಿಯೋ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಈ Shruthi ಮೇಡಮ್ ಅವರೇ, ನೀವು ಹೆಣ್ಣಿಗೆ ಹೆಣ್ಣು ವೈರಿ, ಜಾತಿಗೆ ಜಾತಿ ವೈರಿ, ನೀರಿಗೆ ಪಾಚಿ ವೈರಿ ಅಂದ್ಬಿಟ್ಟು ನೀವು ಒಬ್ಳು ಹೆಣ್ಮಗಳಾಗಿದ್ದು ಅದು ಯಾರೋ ಹೇಳಿದ್ರೆ ನಿಮ್ಮ ಹತ್ರ ಎಷ್ಟು ಜನ ಬಂದಿದ್ದರು ಮೇಡಮ್, ನಮ್ಮ ಹೆಂಡ್ತಿದಿರು ಓಡೋಗಿದ್ದಾರೆ, ಯಾರ್ಯಾರ ಜೊತೆನೋ ಓಡೋಗಿದ್ದಾರೆ ಅಂತ ನಿಮ್ಮ ಜೊತೆ ನಿಮ್ಮ ಹತ್ರ ಬಂದು ಎಷ್ಟು ಜನ ಕಂಪ್ಲೇಂಟ್ ಮಾಡಿದ್ದಾರೆ ಮೇಡಮ್? ನೀವು ನಮ್ಮ ಹೆಣ್ಮಕ್ಳಿಗೆ ಸಹಾಯ ಮಾಡುವಂಥವ್ರಾಗಿದ್ದಿದ್ರೆ ಅವ್ರು ಅಷ್ಟೂ ಜನನ ಕರ್ಕೊಂಡೋಗಿ ಮಹಿಳಾ ಆಯೋಗಕ್ಕೆ ಏನಾದ್ರೂ ಕಂಪ್ಲೇಂಟ್ ಕೊಡ್ತಾಯಿದ್ರಿ. ನೀವು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಯಾರು ಹೆಂಡ್ತಿದಿರೋ ಅಡುಗೆನೇ ಮಾಡ್ತಾಯಿಲ್ಲ, ಎಲ್ಲರೂ ಎಲ್ಲ ಗರು ಗಂಡಸ್ರುಗಳು ಹಂಗಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತೀರಲ್ಲ ಮೇಡಮ್. ಇವಾಗ ನಾವು ನಿಮ್ಮ ಪರ್ಸ್ನಲ್ಗೆ ನಾವು ತಲೆ ಹಾಕಲ್ಲ.
ಎಷ್ಟೋ ಮನೇಲಿ ಮಕ್ಕಳು ಉಪವಾಸ ಬಿದ್ದವ್ರೆ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ.
ಹೆಣ್ಮಕ್ಳ ವಿಷಯಕ್ಕೆ ತಲೆ ಹಾಕಿದ್ರೆ ನಿಮ್ಮ ಪರ್ಸ್ನಲ್ಗೆ ಅವರು ಬರ್ತಾರೆ. ಒಂದು ಸತಿ ನಿಮ್ಮದನ್ನ ನೀವು ಯೋಚನೆ ಮಾಡಿ ಮೇಡಮ್. ನಿಮ್ಮ ಗಂಡನಿಗೆ ನೀವು ಅಡುಗೆ ಮಾಡಿಕ್ದಂಗೆ ಬೇರೆ ಹೆಣ್ಮಕ್ಳು ಅಡುಗೆ ಮಾಡಿಕ್ಕೋದು. ಆದರೆ ಅವರು ಎಲ್ಲ ಹೋಗಿದ್ದಾರೆ ದೇವಸ್ಥಾನಕ್ಕೋ ಮಠಕ್ಕೋ ಮಂದಿರಕ್ಕೋ ಹೋಗಿರ್ತಾರೆ, ಬಂದು ಏನೋ ಫ್ರೀ ಬಿಟ್ಟಿದ್ರು, ಸಾರಿ ತಪ್ಪಾಯಿತು ಅಂತ ಅಂದ್ಬಿಟ್ಟು ಅವ್ರ ಗಂಡನ ಹತ್ರ ಏನೋ ಕೇಳ್ಕೊಂಡು ಜೊತೇಲಿ ಸಂಸಾರ ಮಾಡ್ತಾರೆ ಮೇಡಮ್. ಅವರೆಲ್ಲೂ ಹೊರಟೋಗೋದಿಲ್ಲ. ಆದರೆ ನಿಮ್ಮ ನಿಮ್ಮದನ್ನು ಒಂದು ಸತಿ ನೋಡ್ಕೊಳ್ಳಿ. ಯಾವತ್ತೂ ಈ ಥರ ಎಲ್ಲರೂ ಎಷ್ಟೊಂದು ಜನಕ್ಕೆ ಅನ್ಯಾಯ ಆಗ್ತಿದೆ, ಅದ್ರ ಬಗ್ಗೆ ಹೆದರಿಸ್ತೀರ, ಈ ಥರ ಎಲ್ಲರನ್ನೂ ಮಾತಾಡಬೇಡಿ ನೀವು. ಇದು ಮಹಾಂತ ತಪ್ಪು. ಇದನ್ನು ನೀವು ಒಂದು ಹೆಣ್ಣಾಗಿ ನೀವು ನಿಮ್ಮಲ್ಲಿ ನೀವು ನೋವಲ್ಲಿ ಇದ್ದೀರ, ನಾವು ಮಾತಾಡಬಾರ್ದು ಅಂತ ನಾವು ಯಾರ್ದು ಮಾತಾಡಲ್ಲ. ಆದರೆ ನೀವು ಒಂದು ಹೆಣ್ಣಾಗಿ ಹೆಣ್ಮಕ್ಳಿಗೆ ಈ ಥರ ಮಾತಾಡೋದು ಸರಿನಾ ಅಂತ ಒಂದು ಸತಿ ನಿಮ್ಮ ಅಂತರಾಳನ ಕೇಳ್ಕೊಳ್ಳಿ. ನೀವು ನೀವು ರಾಜಕೀಯದವರೇ ಈ ಥರ ನಮ್ಮನ್ನು ಅವಮಾನ ಮಾಡಬಾರ್ದು.
ಇರತಕ್ಕಂತ ಎಲ್ಲಾ ಫ್ರೀ ಬೀಸ್ ಎಲ್ಲ ಬಿಟ್ಟಿ ಕೊಡೋದು ಯಾಕೆಂದ್ರೆ ಮತದಾರರನ್ನ ಕಡಿಯೋದಕ್ಕೋಸ್ಕರ, ಮತವನ್ನ ಪಡೆಯೋದಕ್ಕೋಸ್ಕರ ಮಾಡ್ತಾ ಇರುವಂತದ್ದು. ಇದನ್ನ ಬಹಳ ಎಚ್ಚರಿಕೆಯಿಂದ ನೀವು ಮನಸ್ಸಿನಲ್ಲಿ ಇಟ್ಕೋಬೇಕು. ಯಾರು ಫ್ರೀ ಬಿ ಅಂತ ಇಸ್ಕೊಂತಾರೆ ಅವರು ಸ್ವಾಭಿಮಾನನ ಬಿಟ್ಟಂಗೆ ಭಾವನೆ. ಯಾರು ಫ್ರೀ ಬಿ ಅಂತ ಇಸ್ಕೊಂತಾರೆ ಅವರು ಸ್ವಾಭಿಮಾನನ ಬಿಟ್ಟಂಗೆ ಭಾವನೆ.
ಸ್ವಾಮಿ jaggesh ಸರ್ ಅವರೇ, ಯಾರು ಸ್ವಾಭಿಮಾನ ಕಳ್ಕೊಂಡಿದ್ದಾರೆ ಸರ್? ನಿಮ್ಮ ಮನೆ ಮುಂದೆ ಎಷ್ಟು ಜನ ಹೆಣ್ಮಕ್ಳು ಸ್ವಾಭಿಮಾನ ಕಳ್ಕೊಬಿಟ್ಟಿದ್ದೀವಿ, ನಮಗೆ ಗತಿ ಇಲ್ಲ, ನಮ್ಮ ಗಂಡ ಮಕ್ಕಳು ಊಟ ಹಾಕ್ತಾಯಿಲ್ಲ ಅಂತ ನಿಮ್ಮ ಮನೆ ಮುಂದೆ ಭಿಕ್ಷಾ ಪಾತ್ರೆ ಹಿಡ್ಕೊಬಂದು ಅವ್ರಿಗೆ ಊಟ ಹಾಕಿದ್ದೀರಾ ಸ್ವಾಮಿ ನೀವು? ಯಾಕೆ ಆ ಥರ ಮಾತಾಡ್ತೀರಾ? ಸ್ವಾಭಿಮಾನ ಇರೋರು ಯಾರೂ ತೊಗೊಳೋದಿಲ್ಲ ಅಂತಂದರೆ ನಿಮ್ಮ ಸ್ವಲ್ಪ ಅದನ್ನು ಹದ್ದು ಬಸ್ತಲ್ಲಿ ಇಟ್ಕೊಂಡು ಮಾತಾಡಿ ನೀವು. ಏನು ಬಿಟ್ಟು ಬಿದ್ದಿಲ್ಲ ಸ್ವಾಮಿ ಯಾರು ಹೆಣ್ಮಕ್ಳು ನೀವು ಅಂದಂಗೆ ಅನ್ನಿಸ್ಕೊಳ್ಳೋದಕ್ಕೆ.
ಕುಮಾರಣ್ಣವರೇ, ನೀವು ಅಷ್ಟೇ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಅಂದ್ರಲ್ಲ ಸ್ವಾಮಿ, ಇವಾಗ ಮೂರು ಸಾವಿರ ಹೆಣ್ಮಕ್ಳು ದಾರಿ ಪ ಪಟ್ಟು ತಪ್ಪಿದ್ದೀರ ತಪ್ಪಿಸಿದ್ದೀರಲ್ಲ ನಿಮ್ಮ ಅಣ್ಣನ ಮಗ, ಅವ್ರಿಗೆಲ್ಲ ಯಾವ ದಾರಿ ತೋರಿಸ್ತೀರ ಸರ್ ನೀವು? ಯಾವತ್ತೂ ನಿಮ್ಮ ತಟ್ಟೆನಲ್ಲಿ ಹೆಗ್ಗಣ ಸತ್ತು ಬಿದ್ದಿರುತ್ತೆ, ಬೇರೆಯವ್ರ ತಟ್ಟೆ ಸೊಳ್ಳೆ ಹುಡ್ಕಕ್ಕೆ ಹೋಗಬೇಡಿ. ಆದಷ್ಟು ನೀವೆಲ್ಲರೂ ಸೇರಿ, ಇವಾಗ ಸೌಜನ್ಯ ಹನ್ನೆರಡು ವರ್ಷ ಆಯಿತು ಆ ಹುಡುಗಿ ಪಾಪ, ಅದ್ರ ಕೇಸಿಗೆ ನ್ಯಾಯ ದೊರಕಿಸ್ಲಿಲ್ಲ. ಆ ಕಡೆ ಇನ್ನೊಂದು ಹುಡುಗಿ ಇದು ನ್ಯಾಯ ದೊರಕಿಸ್ಲಿಲ್ಲ. ಅಂಥದ್ರಲ್ಲಿ ಮತ್ತು ಇವಾಗ ಇಷ್ಟು ಮೂರು ಸಾವಿರ ಹೆಣ್ಮಕ್ಳದ್ದು ವೀಡಿಯೋ ಹಗರಣ ಆಗ್ತಿದೆ. ತಲೆ ನಾಚಿಕೆ ಹಿಡೀತದೆ ಹೆಣ್ಮಕ್ಳು ಆ ವಿಡಿಯೋ ನೋಡೋಕ್ಕೆ. ಎಲ್ಲರ ಮೊಬೈಲಲ್ಲೂ ಹರಿದಾಡ್ತಿದೆ. ಅದನ್ನು ವಿಡಿಯೋ ಮಾಡಿದವರಾಗಲಿ ಅವ್ರಿಗೆ ಅಕ್ಕ ತಂಗಿದಿರಿಲ್ವ, ಯಾರು ಅಮ್ಮ ಅಂತ ಹೊಟ್ಟೆನಲ್ಲಿ ಹುಟ್ಟಿಲ್ವ? ಇದನ್ನು ಗೌಪ್ಯವಾಗಿ ಏನು ನ್ಯಾಯ ಇದೆ, ನಿಗದಿ ಇದೆ, ಶಿಕ್ಷೆ ಕೊಡಬೇಕಾ? ಎಲ್ಲರ ಮೊಬೈಲಲ್ಲೂ ಹರಿದಾಡ್ಬೇಕಾ? ಹೆಣ್ಮಕ್ಳಿಗೆ ಮಾನ ಮರ್ಯಾದೆನ ಒಂಚೂರು ನೀವೇ ಹರಾಜು ಹಾಕ್ಬಿಟ್ರಲ್ಲ ಸ್ವಾಮಿ. ನಿಮ್ಮ ನ್ಯಾಯ, ನಿಮ್ಮ ರಾಜಕೀಯ, ನಿಮ್ಮ ಪ್ರತಿಷ್ಠೆನ ನೀವು ಕಾಪಾಡ್ಕೊಳ್ಳಿ. ಬೇಡ ಅಂತ ಹೇಳಕ್ಕೆ ನಾವ್ಯಾರು? ನಾವು ಕೂಲಿನಲ್ಲಿ ಮಾಡ್ಕೊಂಡು ಬದುಕೋ ಹೆಣ್ಮಕ್ಳನ್ನ, ಹೊಟ್ಟೆಪಾಡಿಗೆ ಬಂದಿದ್ದ ಹೆಣ್ಮಕ್ಳ ಜೀವನನೆಲ್ಲ ಹತಾಂತರ ಮಾಡಿಬಿಟ್ಟು ನೀವು ಹೆಣ್ಮಕ್ಳ ಬಗ್ಗೆ ಎಲ್ಲರೂ ಮಾತಾಡ್ತೀರಲ್ಲ. ನಿಮ್ಮ ಕೈ ಮುಗಿದು ಕೇಳ್ತೀನಿ, ನಿಮಗೆ ಒಂದು ಸ್ವಲ್ಪ ಆದ್ರೂ ಹೆಣ್ಮಕ್ಳ ಬಗ್ಗೆ ಸ್ವಾಭಿಮಾನ ಅನ್ನೋದಿದ್ದರೆ ಮೂರು ಜನಕ್ಕೂ ಕೇಳ್ತಾ ಇರೋದು ನಾನು ಈ ಮಾತನ್ನು. ಇವಾಗ ಆಗಿದೆಯಲ್ಲ ಈ ಹಗರಣಗಳಿಗೆಲ್ಲ ಸ್ವಲ್ಪ ಗಮನವಿಟ್ಟು ನ್ಯಾಯ ದೊರಕಿಸ್ರಿ. ಮತ್ತು ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಆದರೂ ಸಹಕಾರ ಕೊಡಿರಿ. ನಿಮ್ಮ ಕೈಲಿ ಆದರೆ ಕೊಡಿ, ಇಲ್ಲಾಂದರೆ ಅವ್ರ ಗಂಡ ಮಕ್ಕಳಿದ್ದಾರೆ ಅವ್ರನ್ನ ಸಹಕಾರ ಕೊಟ್ಕೊಳ್ತಾರೆ, ಅವ್ರ ಅಪ್ಪ ಅಮ್ಮಂದಿರು ಚಿಕ್ಕ ಮಕ್ಕಳಾದರೆ ಅವ್ರು ಸಹಕಾರ ಕೊಟ್ಕೊಳ್ತಾರೆ. ದಯವಿಟ್ಟು ಯಾರನ್ನು ಈ ಥರ ಯಾರ ತಂಟೆಗೂ ಬರ್ದಿರ ನಿಮ್ಮ ನಿಮ್ಮ ಬೇಳೆನ ನೀವು ಬೇಯಿಸ್ಕೊಳ್ಳಿ ಸ್ವಾಮಿ. ಯಾರನ್ನೂ ಅವಮಾನ ಮಾಡಬೇಡಿ. ಹಿಂಗೆ ಹೆಣ್ಮಕ್ಳೇನ ನಿಮಗಿರೋದು, ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಹೆಣ್ಮಕ್ಳೇನ ಇರೋದು ನಿಮಗೆ? ಏನು ಅನ್ಸಲ್ವ? ಹೆಣ್ಮಕ್ಳನ್ನ ಬೀದಿಗೆ ಎಳೆದು ಎಳೆದು ನಿಮ್ಮ ಬೇಳೆ ಬೇಯಿಸ್ಕೋತೀರಲ್ಲ. ಒಬ್ಬ ಹೆಣ್ಮಗಳಾಗಿ ಅವಳು ಹಂಗೆ ಮಾತಾಡ್ತಾಳೆ, ಅವ್ರು ನೋಡಿದ್ರೆ ಒಂದು ರಾಜಕೀಯ ವ್ಯಕ್ತಿಯಾಗಿ ಒಳ್ಳೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಇದ್ದು ಅವರೂ ಆ ಥರ ಮಾತಾಡ್ತಾರೆ. ನೀವು ನಿಮಗೆ ಎಷ್ಟು ಗೌರವ ಇದೆ ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ, ನೀವು ಈ ಥರ ಮಾತಾಡ್ತೀರಾ? ಸ್ವಲ್ಪ ಮಾತಾಡುವಾಗ ಗಮನ ಇಟ್ಟು ಯಾರಿಗಾದ್ರೂ ಮನಸ್ಸು ನೋವಾಗುತ್ತಾ ಇದರಿಂದ ಅಂದ್ಬಿಟ್ಟು ದಯವಿಟ್ಟು ತಿಳ್ಕೊಂಡು ಮಾತಾಡಿ. ಈ ಥರ ಮಾಡಿಬಿಟ್ಟು ನೀವೇ ಹೆಣ್ಮಕ್ಳನ್ನ ಅವಮಾನ ಮಾಡಬೇಡಿ. ಇಲ್ಲಿ ಅವರು ಅವಮಾನ ಮಾಡಿಬಿಟ್ಟು ಮೋದಿ ಮೋದಿ ಅಂದರೆ ಮೋದಿ ಸರ್ ಏನು ಮಾಡೋಕ್ಕಾಗತ್ತೆ? ಯಾರು ಏನೂ ಮಾಡೋಕ್ಕಾಗಲ್ಲ. ನೀವು ನಮ್ಮ ಕರ್ನಾಟಕದವರು, ನಮ್ಮ ಕರ್ನಾಟಕದ ಹೆಣ್ಮಕ್ಳನ್ನ ದಯವಿಟ್ಟು ರಕ್ಷಣೆ ಮಾಡೋಕ್ಕಾದರೆ ಮಾಡಿರಿ, ಇಲ್ಲಾಂದರೆ ನಿಮ್ಮಷ್ಟಕ್ಕೆ ನೀವಿರ್ರಿ. ಈ ಥರ ಅವಮಾನ ಅಂತೂ ದಯವಿಟ್ಟು ಮಾಡಬೇಡಿ. ಸ್ವಾಭಿಮಾನ ಬಿಟ್ಟು ಯಾರೂ ಬದುಕೋದಿಲ್ಲ ಸ್ವಾಮಿ. ಆ ಥರ ಎಲ್ಲ ನೀವು ಹೇಳಬೇಡಿ, ಸ್ವಾಭಿಮಾನ ಇಲ್ಲ ಅಂತ ಯಾರಿಗೂ ಹೇಳಬೇಡಿ ದಯವಿಟ್ಟು. ಎಲ್ಲರೂ ಅವ್ರವ್ರ ಸ್ವಾಭಿಮಾನಕ್ಕೆ ತಕ್ಕಾಗಿ ಬದುಕ್ತಾರೆ. ಅವ್ರು ಕೊಟ್ಟಿದ್ದಾರೆ, ಪಡ್ಕೊತಿದ್ದಾರೆ, ಅಷ್ಟು ಬಿಟ್ಟರೆ ಯಾರೂ ಅವ್ರನ್ನ ಕೊಡ್ರಿ ಅಂತಲೂ ಕೇಳಿರಲಿಲ್ಲ, ಕೊಟ್ಟಿರೋದನ್ನು ನಾವು ತೊಗೊಳ್ಳೋದಿಲ್ಲ ಅಂತಲೂ ಹೇಳೋದಿಲ್ಲ. ಜನದ್ದೇನೂ ತಪ್ಪಿಲ್ಲ ಇದರಲ್ಲಿ. ಸುಮ್ಮನೆ ಜನನ ಯಾಕೆ ದೂಷಣೆ ಮಾಡ್ತೀರಾ? ನನಗೆ ತುಂಬ ಭಾಳ ಬೇಜಾರಾಯಿತು ಹೆಣ್ಮಕ್ಳಿಗೆ ಮಾತಾಡಿದ್ದಕ್ಕೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.